ಏನೋ ಒಂದ್ ಹೇಳ್ತಾ ಇರ್ತೇವೆ ಯಾವಾಗ್ಲೂ Hanumantha ನೀನು.
ಅದೇ ಏನೋ ಒಂದು ಹೇಳಕ ಕರ್ಕೊಂಬಂದಾರ ಅಕ್ಕ ಇಲ್ಲಿ.
Zee ಕನ್ನಡದಲ್ಲಿ ಭರ್ಜರಿ ಬ್ಯಾಚುಲರ್ ಶೋ ಕೂಡ ವೀಕೆಂಡ್ ಮನೋರಂಜನೆಯ ಕಾರ್ಯಕ್ರಮವಾಗಿದೆ. ಫಸ್ಟ್ ಸೀಸನ್ ನಲ್ಲಿ ಹನುಮಂತು ಕೂಡ ಭಾಗಿಯಾಗಿದ್ರು. ಆಗಷ್ಟೇ ಸರಿಗಮಪ ಮುಗಿಸಿ ಭರ್ಜರಿ ಬ್ಯಾಚುಲರ್ಗೆ ಬಂದಿದ್ರು. Hanumantha ಅಂದ್ರೇನೆ ಮುಗ್ಧತೆಯ ಪ್ರತೀಕ. ಯಾವಾಗ್ಲೂ ಯಾರೇ ಇರ್ಲಿ ಅವರಿಗೆ ತೋಚಿದಂತೆ ಮಾತನಾಡ್ತಾರೆ. ಯಶಸ್ಸು ದುಡ್ಡು ಬಂತು ಅಂತ ಅತಿರೇಕದ ಅಹಂಕಾರದ ಮಾತುಗಳನ್ನ ಆಡೋದಿಲ್ಲ. ಹನುಮಂತು ಅವ್ರನ್ನ ತುಂಬಾ ನೀಟಾಗಿ ಅಬ್ಸರ್ವ್ ಮಾಡಿದ್ರೆ ಇನ್ನೊಂದು ಅರ್ಥ ಆಗದೆ ಇರೋದಿಲ್ಲ. ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ತುಂಬಾ ಇದೆ. ಯಾವುದೇ ಕಾರಣಕ್ಕೂ ಅದಕ್ಕೆ ಧಕ್ಕೆ ಆಗೋದಕ್ಕೆ ಬಿಡೋದಿಲ್ಲ ಈ ಹಳೆಯದ. ಆದ್ರೆ ಅದ್ಯಾಕೋ ಈಗ ಹಳೆಯ ವಿಡಿಯೋ ಒಂದು ವೈರಲ್ ಆಗಿದೆ. ಅಂದ ಹಾಗೆ bharjari bachelor ಸೀಸನ್ ಒನ್ ನಲ್ಲಿ Hanumantha ಸ್ಪರ್ಧೆಯಾಗಿದ್ರು. ಒಳ್ಳೆಯ ಮನೋರಂಜನೆಯನ್ನ ನೀಡಿದ್ರು. ಹನುಮಂತನ ಆ ಮುಗ್ಧತೆಯೇ ಮನೋರಂಜನೆ ಕೊಡುತ್ತದೆ. ಹನುಮಂತು ನಟಿಸಲ್ಲ, ತಾವಿದ್ದಂತೆ ಜೀವಿಸ್ತಾರೆ. ಈ ಭರ್ಜರಿ ಬ್ಯಾಚುಲರ್ ಶೋನಲ್ಲಿ ಹಳ್ಳಿ ಹೈದ ಹನುಮಂತುಗೆ ಸಿಟಿ ಹುಡುಗಿ ಐಶ್ವರ್ಯ ಜೋಡಿ ಆಗಿದ್ರು. ಹಳ್ಳಿ ಮನೆಗೂ ಈ ಜೋಡಿ ಭೇಟಿ ನೀಡಿದ್ರು. Hanumantha ಸದ್ಯಕ್ಕೆ ಬಿಗ್ ಬಾಸ್ ಗೆದ್ದ ಖುಷಿಯಲ್ಲಿದ್ದಾರೆ. ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ ಮತ್ತಷ್ಟು ನಗಿಸ್ತಿದ್ದಾರೆ. ಇದರ ನಡುವೆ ಹಳೆಯ ವಿಡಿಯೋವನ್ನು ಈಗ ವೈರಲ್ ಆಗಿದೆ. ಒಂದು ಟಾಸ್ಕ್ ನಲ್ಲಿ Hanumantha ಹಾಗೂ ಐಶ್ವರ್ಯ ಭಾಗಿಯಾಗಿದ್ರು. ಐಶ್ವರ್ಯ ಅವರಿಗೂ ಮೇಕಪ್ ಡಲ್ ಮಾಡಲಾಗಿತ್ತು. ಇದರ ಬಗ್ಗೆ ರಚಿತಾ ರಾಮ್ ಕೊಟ್ಟ ಅಭಿಪ್ರಾಯದ ವಿಡಿಯೋ ಅದಾಗಿದೆ. Hanumantha ಬಣ್ಣದ ಬಗ್ಗೆ ಮಾತನಾಡಿದ ವಿಡಿಯೋ ಈಗ ಇದ್ದಕ್ಕಿದ್ದ ಹಾಗೆ ಟ್ವಿಟರ್ ನಲ್ಲಿ ಟ್ರೆಂಡಿಂಗ್ ಆಗ್ತಾ ಇದೆ. You looking dark Aishu, maybe ನಮ್ಮ Hanumantha ಕಲರ್ಗೆ ಮ್ಯಾಚ್ ಮಾಡೋದಕ್ಕೇನಾದ್ರೂ ಈ ರೀತಿ ಮೇಕಪ್ ಮಾಡಿರಬಹುದು. ಅವನಿಗೆ ಪ್ರತಿ ಟಾಸ್ಕ್ ನಲ್ಲೂ ಪೇಮೆಂಟ್ ಇದ್ರೆ ಸೀರಿಯಸ್ ಆಗಿ ಮಾಡ್ತಾನೆ ಅನ್ಸುತ್ತೆ. ಒಂದ್ ಮೇಕಪ್ ಮಾಡೋದಕ್ಕೂ ಆಗಲ್ವಾ, ಸೀರಿಯಸ್ ಆಗಿ ಏನೋ ಒಂದ್ ಹೇಳ್ತಾ ಇರ್ತೀಯಾ ಯಾವಾಗ್ಲೂ ನೀನು ಅಂತ ರಚಿತಾ ರಾಮ್ ಹನುಮಂತುಗೆ ಹೇಳಿದ್ರೆ, ಪೇಮೆಂಟ್ ಇದೆ ಅಕ್ಕ, ಆದ್ರೆ ಬರೀ ಸೋಲ್ವ ಟಾಸ್ಕ್ ಅನ್ನೇ ಕೊಡ್ತಾರೆ, ಏನೋ ಒಂದ್ ಹೇಳೋದಕ್ಕೆ ನನ್ನನ್ನ ಕರ್ಕೊಂಡ್ ಬಂದಿದ್ದಾರೆ ಅಂತ ತಮಾಷೆಯಾಗಿಯೇ ತಿರುಗೇಟನ್ನ ಕೊಟ್ಟಿದ್ದಾನೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದ್ದಂತೆ ಹನುಮಂತನ ಪರವಾಗಿ ಕಾಮೆಂಟ್ಗಳು ಹರಿದು ಬರ್ತಿದೆ. ಹೆಂಗೆ ನಮ್ಮ Hanumantha ಅಲ್ಲೇ ಪೂಜೆ ಅಲ್ಲೇ ಪ್ರಸಾದ ಅಂತೆಲ್ಲ ಹೊಗಳ್ತಿದ್ದಾರೆ. ಅಲ್ಲಿ ನಡೆದದ್ದು ತಮಾಷೆಯೂ ಇರಬಹುದು, ಆದರೆ ಆ ವಿಡಿಯೋ ನೋಡಿದ ಹನುಮಂತನ fans rock, Rachita Ram fans shock ಆಗಿದ್ದಾರೆ.